ಮಾಲಾ, ಏ ಮಾಲಾ,
ಏನ
ನಾ ಹೊಲದ ಕಡೆ ಹೋಗಿ ಬರ್ತೀನಿ, ಮನೆ ಕಡೆ ಜಾಕಿ.
ಹೊಲದ ಕಡೆ ಹೋಗ್ತಿ?
ಹಾ,
ಏನ್ ಮಾಡ್ತಿ ಹೊಲದ ಕಡೆ ಹೋಗಿ?
ಅವು ಕೆಲಸದವ್ರು ಬಂದಾರ ಇಲ್ಲ ನೋಡ್ತೀನಿ.
ಹ್ಮ್ ಹೌದು, ಏನ್ ಕೆಲ್ಸನೇ ಆಗತಿಲ್ಲ ನೋಡ್ ಹೊಲ್ದಂದ.
ಕೆಲಸ ಆತವ. ಹೆಣ್ಣಾಳು ಒಂದು ಮೂರು ಹೇಳಿನಿ, ಗಂಡಾಳು ಒಂದು ನಾಲ್ಕು ಮಂದಿ ಅದಾರ.
ಗಂಡ ಅದಾರಿಲ್ಲ?
ಹಾ, ಇಲ್ಲ ಇಲ್ಲ, ಅವ್ರವ್ರಿಗೆ ಮೂರು ಮಂದಿ ಹೇಳಿನಿ, ಇವ್ರು ನಾಲ್ಕು ಮಂದಿ ಅದಾರ.
ಏನ್ ಹೆಣ್ಣಾಗಿ ಹೇಳಿ ಬರೇ? ಹಾ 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 ಹಾ
ನೋಡ್ಕೊಂಡ್ ಬರ್ತೀನಿ. ಆ ಬದನಿ ಗಿಡಕ್ಕ ನೀರು ಬಿಟ್ಟರಲ್ಲಿ ನೋಡ್ಬೇಕು. ಕಸ ಹೇಳಿನಿ, ಕಸಕ್ಕೊಂದು ಮೂರು ನಾಲ್ಕು ಮಂದಿಗೆ ಹೇಳಿದ್ನಿ, ಎಷ್ಟು ಮಂದಿ ಬಂದಾರ ನೋಡ್ತೀನಿ.
ಬದ್ನಿ ಹ್ಮ್ ಆ ಮಾನ್ಕಾಯಿ ಗಿಡದಾಗಿತ್ ನೋಡ.
ಹಾ ಹಾ ಹೋಗ್ತೀನಿ, ಎಲ್ಲ ಕಡೆ ಹೋಗ್ತೀನಿ.
ಹ್ಮ್ ಯಾಕೋ ಬರ್ದ್ ಬರ್ದ್ ಮಾನ್ಕೆನೆ ಗಪ್ ಆಗತ್ತಾವ ನೋಡು.
ನೀ ಮನೆ ಕಡೆ ಜಾಕಿ. ನೀ ಏನ್ ಮಾಡ್ತಿ ಮನ್ಯಾಗ?
ನಾ ಏನ್ ಕೆಲ್ಸ ಮಾಡ್ಲಿ ಏನ್ ಹೊಲ್ದಾಗ ಬಂದೆ?
ಹೊಲದ ಕಡೆ ಹೋಗ್ಬೇಕು.
ನೀ ಅದಿಯಲ್ಲ ಹೋಗಾಕ. ಬಿಸ್ಲಾಗ ಕರಗತ್ತೈತಿ ನನ್ ಮಾರಿ ಹೋದ್ರ.
ಹಾ, ಎಲ್ಲಿ ಹೋಗ್ಲಕ್ ಹೋಗ್ಬೇಡಿ, ಹೋಗಿ ಬರ್ತೀನಿ ನಾ.
ಹಾ ಹಾ ಹ್ಮ್ ಆಯ್ತ.
ಹೋಗ್ ಮನ್ಯಾಗ.
ಹಾ
ಬರೋತ್ನ್ಯಾಗ ಬುತ್ತಿ ತೊಂಬ, ಅಲ್ಲಿ ಊಟ ಮಾಡ್ತೀನಿ.
ಯಾಕ ಇನ್ನ ಈಗಾರ ತಿಂದಿಲ್ಲ ಮತ್ ಬುತ್ತಿ ತಗೊಂಬರ್ಲ ನಿನಗ?
ಮಧ್ಯಾಹ್ನದ ಮಧ್ಯಾಹ್ನದ ಹೇಳ್ತೀನಿ ನಾ.
ಹ್ಮ್ ಅಲ್ಲೇ ಏನಾರ ತಿಂದ ಮಾನ್ಕಾಯಿ ಗಿನ್ಕಾಯಿ ಹೋಗ್.
ಹಾ, ಆಯ್ತಾಯ್ತು, ಹೋಗಿ ಬರ್ಲಿ.
ಹಾ ಹೋತಿನ ಹೋಗ್.
ಹೋಗಿ ಮನ್ಯಾಗ ಹೋಗ್ನಿ. ಹ್ಮ್.
ಏನು ಬೀರಪ್ಪ, ಅವ್ರ ಮಾಲಕ್ರೇ ನಾವು ನೋಡೋ ಇದು ಗಂಡಳಿಗೆ ಹೇಳತ್ತಾರ, ಹೆಣ್ಮಕ್ಳಿಗೆ ಮೂರು ಮಂದಿ ಹೇಳಿನೇ ತಂದಾರ, ಮತ್ತು ಇನ್ನ ಹೆಣ್ಮಕ್ಳು ಬರ್ಲಾಕ್ ತಯಾರಿಲ್ಲ. ಇದು ಏನಿದು ಗಂಡಾಳ ಮಾಡೋದಾಗದ ಇದು? ಹೆಣ್ಮಕ್ಳು ಮಾಡ್ಬೇಕಪ್ಪ.
ಏನು ಹುಚ್ಚದಿಯೋ, ಯಾರು ಹೆಣ್ಮಕ್ಳು ಸಿಕ್ಕಿಲ್ಲತ್ತ ಮಾಳಾಗ ತೊಗೊಂಡು ಬರ್ಲಾಕತ್ತಾರ ಮಾಲಕ.
ಓಹೋ, ಆ ಮಾಳ ಹೇಳ್ಯಾರತ್ತ.
ಹಾಂ,
ಆಯ್ತು, ಮಾಳ ಬಂದು ಕೆಲಸ ಸುದ್ದಿ ಮಾಡ್ತಾಳೆ ಹೇಳಕ್ಕಿ.
ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಮಕ್ಕಳ್ರ, ನಿಮಗೆ ನಿಂದ್ರಲಕ್ ಹಚ್ಚಿನ ನಿಮ್ಗೆ ಕೆಲಸ. ಬರ್ತೀನಿ ತಡ್ರಿ. ಏ ಮಳ,
ಏ ಮಾಲಕ್ ಬಂದು ಅರ್ಧ ಮಾಡ್ರಿ.
ಮಾಡಿ ಮಾಡ್ರಿ ಮಾಡ್ರಿ.
ಹ್ಞೂ, ಹೆಣ್ಣಾಳಿ ಬೇರೆ ಬಂದಿಲ್ಲ. ಮಾಡೋ ಯಾವಾಗ ಬರ್ತಾಳೆ ಯಾರಿಗೂ ಇನ್ನೂ ಎರಡು ಹೆಣ್ಣಾಳು ಹೇಳಿದ್ರೆ ತೊಗೊಂಬಂದಿಲ್ಲ ನಾವು. ಮೊದಲೇ ಮಾಲಕ್ ತೀರ್ಸಾಡ್ತಾನೆ, ಮಾರಿ ಬಡ ಬಡ.
ಏ ಮಳ, ಹೆಣ್ಮಕ್ಳು ಬಂದಿಲ್ಲಲ್ವ ಏನ?
ಬಂದಿಲ್ರಿ ಮಾಲಕರ, ಬರ್ರಿ.
ಇಲ್ಲಿ ಬರ್ರಿಲ್ಲ.
ಯಾಕೆ ಕರೆ ತಪ್ಪಾಗೀತ
ಅಲ್ಲೋ ಹೆಣ್ಮಕ್ಳು ಯಾಕೆ ಬಂದಿಲ್ಲ?
ಏನೋ ತಗದಾತ್ರಿ, ಒಬ್ಬಾಗಿನೇ ಬರ್ತೀನಿ ನಾಳ್ರಿ ಮಾಲ.
ಅಲ್ಲೂ ಊರಾಗ ಒಂದು ಮೂರು ಹೆಣ್ಮಕ್ಳು ನಿನ್ನ ನಿನ್ನ ಮಾತು ಕೇಳೋದಿಲ್ಲ.
ನಿಮ್ಮದೇ ನಿಮ್ಮ ನಿಮ್ಮ ಮಾರಿ ನೋಡಿ ಬರ್ಲಾಗ ನಮ್ದೇನು ಬರ್ತಾರೆ, ನಾವು ದುಡಿಯೋರಿ ನೀವು.
ಅಲ್ಲೂ ನಾ ಕಾರ್ಬಾರ್ ಮಾಡೋತ್ನ್ಯಾಗ, ನಾಳೆ ಹೇಳೋತ್ನ್ಯಾಗ ಅವ್ನು ಹೊಲ ತುಂಬ ಬರೀ ಹೆಣ್ಣಾಳು ಇರ್ತಿದ್ವು, ಎಲ್ಲಿ ಬೇಕಾದಲ್ಲಿ ಬೀಳ್ತಿದ್ವು.
ಅವಾಗ ಹವಾ ಐತ್ರಿ ನಿಮ್ಮದು.
ಈಗ ಏನಾಗ್ಯದ ಮಗನ? ಅವನು ಅವ್ನು ಎಂಥ ಹುಚ್ಚುಳಿ ಮಗನ ಕೈ ಕಾರ್ಬಾರ್ ಕೊಟ್ಟು ನಿಂತಿನ.
ಯಾರಿಕೊಂಡ್ರಿ ನಮ್ಮ
ಬೇರೆ ಯಾರಿಗಾರು ಹೇಳಿದ್ನ ಅವನು ಹತ್ತು ಹೆಣ್ಣಾಳು ತರ್ತಿರು.
ಇಲ್ಲ ನಮ್ದಾಗ
ಆ ಹುಲಿ ಯಾಕೆ ಕಡೆ ಬಂದದ?
ಅಲ್ಲ, ಅವ ನಿಮ್ಮ ಸಂಗಟ ಬಂದವ್ರಿ ಇದು, ನಿಮ್ಮ ಸಂಗಟ
ರೀ.
ಈಗ ಆಳು ಹೆಣ್ಣಾಳು ಏಸು ಬರ್ತಾವ, ನನಗೆ ಹೆಣ್ಣಾಳು ಬೇಕು.
ಒಬ್ಬರೇ ಬರ್ತೀನಿ ನೋಡ್ರಿ.
ಆಕೆ ಮಾಳ ಒಬ್ಬ ಮಾಳ ರೀ.
ಯಾರವರು? ಮಾಳವ ಮಾಳವ ಬಂದ್ರೆ ನನ್ನ ಮನ್ಸಿಗೆ ಬತ್ತು.
ಹಾಂ ರೀ,
ಯಾಕಂತ ಕೇಳು, ನೂರ ಎಂಟು ಟಗರು ಸಾಕದವ್ನಿಗೆ ಮೇಂಟೈನ್ ಮಾಡ್ಯಾಳಕಿ.
ಹಾಂ ರೀ. ಹೌದು ಹೌದಲ್ರಿ.
ದಿನ ಕೆಲಸಕ್ಕೆ ಅಲ್ಲೇ ಹೋಗ್ತಿಳು.
ಹಾಂ,
ಈಗ ನನ್ನ ಹೊಲಕ್ಕೆ ಬಂದಾಳ ಅಂದ್ರೆ ನನ್ನ ಹೊಲ ಉದ್ಧಾರ ಆದಂಗೆ.
ಉದ್ಧಾರ ಆದಂಗೆ ಆಗ್ರಿ, ಫುಲ್ ಉದ್ಧಾರ ಆಗ್ತದ ರೀ.
ಅಲ್ಲೋ ನೀವೇನು ಮಾಡ್ತೀರಿ? ನೀವು ಕೆಲಸ ಮಾಡ್ರಿ.
ಏ ನಾವು ಕೆಲಸನೇ ಮಾಡ್ಲತ್ತೇವ್ರಿ.
ಮಾಡ್ತೇವ್ರಿ.
ಮಗನ ನಿಂದ ಭಾಳ ಲಪಡ ಬರ್ಲತ್ತೇವ.
ಏ ಏನಿಲ್ಲ ರೀ ಮಾಲಕ್ರ, ನಿಮ್ಮ ಹಿಂದೆ ರೀ ನಾವು.
ಅಲ್ಲಿ ನೀ ಕೆಲಸ ಸೂಟಿ ಮಾಡಿ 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 ಆ ಬೀರಪ್ಪನ ಬೆನ್ನು ಹತ್ತತ್ತಲ್ಲ ಯಾಕ?
ದೋಸ್ತ ಅದಾನ್ರಿ.
ಏ ದೋಸ್ತ ಅಲ್ಲೋ, ಅವ್ರ ಮನ್ಯಾಗ ಜಗಳ ಹತ್ತದ, ಎದ್ರ ಸಲ ಹತ್ತದ ಜಗಳ?
ಎಲ್ಲ ದೋಸ್ತಿ ಬೇಕಾಗಿ ಹೋಗ್ಯವು.
ದೋಸ್ತಿ ಬೇಕಾಗಿ ಹೋಗ್ಲಕ್ಕ ಓ, ಅವ್ರ ಮನ್ಯಾಗ ಜಗಳ ಹತ್ತದ, ಏನು ಮಾಡಿದ ಮಗನ ಅವ್ರಿಗೆ?
ಅದು ಏ ಅದು ಅದು ಅದೇನು ಗೊತ್ತಿಲ್ಲಪ್ಪ, ನಾ ಏನು ಮಾಡಿಲ್ಲ ರೀ.
ಮತ್ತೆ ಟ್ಯಾಕ್ಟ್ರ್ ಹೇಳಂದಿದ್ನಿಲ್ಲ,
ಟ್ಯಾಕ್ಟ್ರ್ ತೊಗೊಂಬರ್ತೀನಿ ರೀ, ಹೇಳೀನಿ ಅವ್ನಿಗೆ ಬೀರುಗೆ.
ಆ ಟ್ಯಾಕ್ಟ್ರ್ ಸಲುವಾಗಿ ಜಗಳ ಹತ್ತದ ನೋಡಿ ಈಗ.
ಯಾಕೆ ಜಗಳ ಆಗ್ತದ ರೀ?
ಏನು ಮಾಡ್ತಿ ಗೊತ್ತಿಲ್ಲ ನಂಗೆ.
ಹ್ಞೂ
ನಾಳೆ ಟ್ಯಾಕ್ಟ್ರ್ ಬೇಕು ಹೊಲ್ದಾಗ.
ಹಾಂ ಹೇಳ್ತೀನಿ ಹೇಳ್ರಿ ಅವ್ನಿಗೆ.
ಹಾಂ, ಆ ತೆಂಗಿನ ಗಿಡದ ಅಗತಿ ಯಾರು ಮಾಡತ್ತೀರಿ?
ಏನು ನೀವು ಈ ಸದ್ಯ ಇದು ಮುಗಿಯನ ಅದೇ ಮಾಡ್ತೇವೆ ರೀ.
ಅಲ್ಲಿ ಓ ಮಗನ, ಮೂರು ಮಂದಿ ಇಲ್ಲಿ ಬರೀ ಚವಳಿ ಬೆ ಚವಳಿ ಬೆಂಡಿ ಬದನೆಕಾಯ್ದಾಗ ಕಸ ತೆಗಿತೀರಿ.
ಇಲ್ಲ ಕಸಕ್ಕಿಲ್ಲ, ಇಲ್ಲ ಮಳೆ ಬರ್ತದೆ ರೀ, ಕಸ ಕಿತ್ಲಾಕತ್ತೀವಿ ಅದಕ್ಕೆ.
ಹೆಣ್ಮಕ್ಳು ಹೇಳತ್ ಎದಕ್ಕಂದಿದ್ನ? ಹಾಂ ಹೋರಿ, ಒಬ್ರು ಅಗತಿ ಮಾಡ್ರಿ, ಒಬ್ರು ಮಾವಿನ ಗಿಡಕ್ಕೆ ಅಗತಿ ಮಾಡ್ರಿ. ಏ ಮೋಟ್ರ್ ಚಾಲು ಮಾಡಿ ಹೋಗಿ, ಯಾಕಡೆ ನಿಂತಿದ್ದಿ? ಕುಡೊಂದೇನು ಕೊಳ್ಳತ್ತ ಹೋಗ.
ಮೋಟ್ರ್ ನಾ ಚಾಲು ಮಾಡ್ಬೇಕ್ರೆ?
ಹಾಂ
ಮತ್ತು ಇಟ ಮುಂಜಾನೆ ಅವ್ರಿಗೆ ಹೇಳಿರಿ, ಈಗ ನಾ ಹೋಲ್ರಿ.
ನೀನೇ ಹೋಗಿ ಈಗ.
ಆಯ್ತು ಹೇಳ್ರಿ, ಹೋಗ್ತೀನಿ ನೋಡ್ರಿ.
ಮಾಳ ಒಬ್ಬಕ್ಕೆ ಯಾವಾಗ ಬರ್ತಾಳೋ ಯಾರಿಗೂ, ಮನ್ಸಿಗೆ ಬಂದು ಮಾಳೋ ಆಕಿನ ದಾರಿನ ಕಾಯ್ಬೇಕಾಯ್ತು ಈಗ. ಏ ಹೋರೆ ಹೋರ, ನಿಮ್ಮ ಕೆಲಸ ನೀವು ಮಾಡ್ರಿ.
ವಾ ಲೇಟ್ ಬೇರೆ ಆಗೈತಿ. ಏ ವಾ ಬಂದಾನಲ್ಲ ಯವ್ವ, ಇವನ್ ಕರಿ ಚಸ್ಮಾ ಹಾಕೊಂಡಿದ್ದು ಜಿಟ್ಟಿ. ವಾ ಇಲ್ಲಿದೆ ಟಾವೆಲ್ ಕಟ್ಕೋಬೇಕಿನ್ನ.
ಮಾಳು ಈಗ ಬಂದು ಹಾಂ ಬಾ ಅಂಕ ಕುಂದ್ರು.
ಏನಾತ್ರಿ ಮಲಕ್ರ? ಹ್ಞೂ ಈಗ ಬಂದೇನ್ರಿ ಮಲಕ್ರ.
ನಾಷ್ಟಾತ್ ಮಾಡಿದಿಲ್ಲ, ಊಟಾತ್ ಮಾಡಿದಿಲ್ಲ?
ಮಾಡ್ಯಾವ್ರಿ ಮಲಕ್ರ, ಮಾಡ್ಯಾವ್ರಿ.
ಬಾ ಊಟಾತ್ ಮಾಡಕತ್ ಬಾ.
ಇಲ್ರಿ ಮಾಡಿ ಬಂದೀನಿ ರೀ.
ಯಾಕೆ ಹಂಗ್ಯಾಕೆ ಮಾಡತ್ತೀನಿ?
ನೀವ್ಯಾಕೆ ಹೆಂಗೆ ಮ್ಯಾ ಬರತ್ತೀರಿ?
ಕೆಲ್ಸಕ್ಕೆ ಬರಂಗಾಗಿದೆ ನೀನು ಈಗ?
ನಾನು ನಿಮ್ಮ ಕೆಲಸ ಮಾಡೋರ್ಗತೆ ಕಾಣಂಗಿಲ್ಲ ಏನ್ರಿ? ನಿಮ್ಮ ಚಸ್ಮಾ ಅಂದಾಗ ಇನ್ನೊಂದು ಚಸ್ಮಾ ಹಾಕ್ಬೇಕಾಗೈತೆ ಏನ್ರಿ? ಎಲ್ಲಿದೋ ಎಲ್ಲೆಲ್ಲೆಲ್ಲೋ ಆಗೋ ತೊಗೊಂಬಂದ್ರಿ ಹೆಣ್ಮಕ್ಳು, ಅವು ಯಾವ ದಕ್ಲಿಲ್ಲ ಏನ್ರಿ ನಿಮ್ಗೆ?
ಇಲ್ಲ, ಎಲ್ಲ ಮಾಡ್ಯಾವೆ, ಆದ್ರೆ ನಾನೇ ಕೆಲ್ಸಕ್ಕೆ ಸರಿಯಾಗಿ ಇಟ್ಕೊಲಿಲ್ಲ ಅವಕ್ಕೆ.
ಅವು ನಿಮಗೆ ಹೊಲ್ದಿಲ್ರಿ ಅವು.
ಯಾಕ?
ನೀವು ಮಾಡೋದು ಇದಕ್ಕಾಗಿ ಯಾವ ಹೊಲಿತಾವ್ರಿ ನಿಮ್ಗೆ?
ನಾ
ನಿಮಗೆಲ್ಲ ಕೈ ಕೊಟ್ಟು ಹೋಗುವೇದಾವು.
ನಾ ಕೆಲಸ ಮಾಡ್ಬೇಕು ನನಗೆ ಹೊಲ್ದಾಗ ಕೆಲಸ ಮಾಡ್ಲ ಅಂದ್ರೆ ಬಿಡಿಸಿ ಬಿಡವನ.
ಹಾಂ, ಅವ್ರು ಮಾಡ್ತಿದ್ದಿಲ್ಲ ಏನ್ರಿ ಕೆಲಸ?
ಕೆಲಸನೇ ಮಾಡ್ತಿದ್ಲ. ಇಲ್ಲಿ ನಮ್ಮ ಹೊಲಕ್ಕೆ ಕೆಲ್ಸಕ್ಕೆ ಬರೋರು ಮತ್ತೊಬ್ರು ಹೊಲ್ದಾಗ ಕಸ ತೆಗಿತಿದ್ರು ಅವರು.
ಹಾಂ
ಅದು ನಾ ನೋಡದ್ ನೀ ಕಣ್ಣಾರ್ಲೆ, ಮತ್ತೆ ಹೆಂಗೆ ಇಟ್ಕೋತೀನಿ ನಾನು ಹೊಲ್ದಾಗ?
ಹಾಂ ಹಾಂ
ಈಗ ನೀವು ಒಬ್ಬಾಕಿ ನೋಡಿ ನಾನು ಹೊಲ್ದಾಗ ದುಡಿಯಾಕಿ ಹತ್ತು ಮಂದಿ ಹೆಣ್ಮಕ್ಳಿಗೆ ಹೆಚ್ಚಿನಿ, ಆದ್ರೆ ಅವು ಕೆಲ್ಸಕ್ಕೆ ಬರ್ಲಾರ್ದೆ ನಿನ್ನ ಹೆಸರು ಕೇಳಿ ಕೆಲ್ಸಕ್ಕೆ ಇಟ್ಕೊಂಡಿನ ಮಾಡು ಅಂದ್ರೆ ಮನ್ಸಿಗೆ ಬಂದಳು.
ಹಾಂ ರೀ. ಹಾಂ ಹಾಂ,
ನೀ ಹೆಂಗೆ ಮಾಡ್ತಿ ಬಿಡ್ತಿ ನಿನ್ನ ಮ್ಯಾಗ ಬಿಟ್ಟು ವಿಷಯ. ಕೆಲಸ ಮಾತ್ರ ಭಾಳ ಪರ್ಫೆಕ್ಟ್ ಮಾಡ್ಬೇಕು.
ನೀವು ಬರೇ ನನ್ನ ಹೆಸ್ರು ಕೇಳಿ ಹಿಂಗೆ ಅನ್ನತ್ತೀರಿ. ನಾನು ಕೆಲಸ ಮಾಡೋ ಕೆಲಸ ನೋಡಿದ್ರೆ ಅಂದ್ರೆ ಬ್ಯಾರೇನೇ ಐತ್ರಿ.
ಅಂದ್ರೆ ಕೆಲಸ ಭಾರಿ ಮಾಡ್ತೇನೆ ಹಂಗಾಯ್ತು.
ಹಾಂ ನೋಡ್ರಿ, ಕಣ್ಣಿಲೆ ನೋಡಿ ಆಮೇಲೆ ಹೇಳ್ರಿ.
ಅಂದ್ರೆ ಏನು ಮಾಡ್ತಿ ಮೊದಲ?
ಕಸ ಕಿತ್ತೀನಿ ರೀ, ಬದ್ನಿಕಾಯಿ ಹರಿತೀನಿ, ಮತ್ತು ಏನು ಅದಾವ ರೀ ಚೌಳಿ ಗಿಡ ಅದಾವೇನು ರೀ, ಚೌಳಿಕಾಯಿ ಹರಿತೀನಿ ರೀ.
ಮತ್ತ ಮತ್ತ ಇನ್ನೊಂದು, ಆ ಬೀರೆ ಮಾಳೆ ಮಕ್ಳು ಅದಾರ ಕೆಲ್ಸಕ್ಕೆ ಇಲ್ಲಿ.
ಹಾಂ
ನಿನಗೆ ಬೀರೆ ಹೇಳ್ಯಾನ ಮಾಳೆ ಹೇಳ್ಯಾನ?
ಹಾಂ, ನನಗೆ ಬಿರೋಣ ಹೇಳನ್ರಿ.
ಹಾಂ, ಅವ್ರ ಕೆಲ್ಸಕ್ಕೆ ಹೇಳ್ಯಾರಲ್ಲ, ಅವ್ರ ಜೋಡಿ ಮಾತಾಡೋದಿಲ್ಲ.
ಹಂಗ್ಯಾಂಗೆ ರೀ ಮಾಲಕ್ರ, ಅವರೇ ಹೇಳ್ಯಾರ ಕೆಲ್ಸಕ್ಕೆ, ಅವ್ರ ಕೂಡ ಮಾತಾಡಬೇಡ ಹಿಂಗ್ಯಾಂಗೆ ರೀ?
ಮಾಲಕ್ ಬೀರೇನ ನಾನ?
ನೀವು ಮಾಲಕ್ ಇದ್ದಿರ್ಬೇಕ್ರಿ ಕೆಲ್ಸಕ್ಕೆ, ಅವ್ರು ಹೇಳ್ಯಾರ ರೀ.
ನಾ ಹೇಳ್ದಂಗೆ ಕೇಳ್ತೆ, ನಾವ ಹೇಳ್ದಂಗೆ ಕೇಳ್ತೆ?
ಏ ನೀವು ಹೇಳ್ದಂಗೆ ಕೇಳ್ಬೇಕಲ್ರಿ.
ಹಾಂ, ಒಟ್ಟೆ ಯಾರ ಜೋಡಿ ಮಾತಾಡೋದಿಲ್ಲ. ನಿನಗೆ ಮಾತಾಡಂಗಾಯ್ತು ಸೀದಾ ಮನ್ಯಾಗ ಇರ್ತೀನಿ, ಮನ್ಯಾಗ ಬಂದು ಮಕ್ಕೊಂಡಿರ್ತೀನಿ ಅದೇ ಹೊರಗೆ ಬಂದು ನನ್ನ ಜೋಡಿ ಮಾತಾಡೋದು, ಮತ್ತೆ ನಿನ್ನ ಕೆಲಸ ನೀ ಮಾಡೋದು.
ಹಾಂ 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 ರೀ. ಸೌಕರ್ತಾರ ಏನು ಮಾಡತ್ತಾರ ರೀ?
ಮನ್ಯಾಗ ಅದಾಳ ಆಕಿ.
ಅದಾರ ರೀ. ಹೊಲ್ದಾಗ ಬರಲ್ಲ ಏನು ರೀ ಅವ್ರು?
ಏ ಆಕಿಗೆ ನನಗೆ ಸಜ್ಜಿಲ್ಲ,
ಹಾಂ, ಯಾಕೆ ರೀ?
ಅದು ಬೇರೆ ಇರ್ತದ ಒಳಗೆ.
ಅದೇ ನೀವು ನೂರ ಎಂಟು ತಂದು ಆಳು ಹಚ್ತೀರಿ ನೋಡ್ರಿ, ಅದಕ್ಕೆ ನೋಡ್ರಿ ಮನ್ಯಾಗ ಜಗಳ ಆಗೋದು.
ಅಂದ್ರೆ ನಾನು ಹೆಂಡ್ತಿ ಕೆಲ್ಸಕ್ಕೆ ಹಚ್ಚಂದೆ ನೀ?
ನೀವು ಇಲ್ರಿ ಹಂಗೆ ಅಂದಿಲ್ರಿ, ನಾ ಕೆಲ್ಸಕ್ಕೆ ಹಚ್ಚ ಅಂದಿಲ್ಲ.
ಹಾಂ ಹಾಂ
ಆಳುಗಳ ಹಿಂದೆ ಸೌಕಾರ್ತಿಗೆ ಬಿಟ್ರ.
ನನ್ನ ಹೆಂಡ್ತಿಗೆ ನೆಳ್ಳಾಗಿನ ಕಾಲು ಬಿಸಿಲಾಗಿ ಇಡು ಕುಡ್ದಲ್ಲ ನಾ.
ಹೌದು ಹೌದ್ರಿ, ಅದಕ್ಕೆ ನೂರ ಎಂಟು ಹೆಣ್ಮಕ್ಳನ್ನ ತಂದು ಹಚ್ತೀರಿ ನೀವು.
ಏನು ಕಮ್ಮಿಟ್ಟನ್ ದೇವ್ರ, ದಿನ ಒಂದು ಆಳ ತರ್ತೀನಿ.
ಹಾಂ ಹಾಂ.
ಈಗ ನೀ ಕಂಟಿನ್ಯೂ ಬರ್ತೀವೋ ಇಲ್ಲೋ?
ಏ ಮೊದಲು ನೀವು ನನ್ನ ಕೆಲಸ ನೋಡ್ರಿ, ಆಮೇಲೆ ನೀವು ಕಂಟಿನ್ಯೂ ಹೇಳಕತ್ತೀರ.
ನಿನ್ನ ಹೆಸರು ಕೇಳೇ ನನಗೆ ಮನಸ್ಸಿಗೆ ಬಂದಿದ್ದಿ.
ಹಾಂ
ಇನ್ನು ನಿನ್ನ ಕೆಲಸ ಅಂತೂ ನನಗೆ ಪೂರಾ ಮನಸ್ಸಿಗೆ ಬಂದಂಗೆ. ನೋಡು ಮಾಳು, ಊರಾಗಿನ ಮಂದಿ ನೂರು ಮಾತಾಡಿ ಅಪ್ಪನ ಸಾವ್ಕಾರ ಹೊಲ್ದಾಗ ಹೋಗಿ ಮಾಳು ಮಕ್ಕೊಂಡ್ ಬಂದಾಳ ಅಂದರು ನೀ ತಪ್ಪು ತಿಳ್ಕೊಳಕ್ಕೆ ಹೋಗಬೇಡ. ಯಾಕಂದ್ರೆ ನೀ ಮಕ್ಕೊಂಡ್ರು ಪಗಾರ ಕೊಡ್ತೀನಿ ನಾ, ನಾನು ಹೊಲ್ದಾಗ ಮಕ್ಕೊಂದು ಹೋಗು ಅಂದ್ರು ಪಗಾರ ಕೊಡ್ತೀನಿ. ನೂರ ಎಂಟು ಮಾತಾಡ್ತಾರೆ, ಅದೇ ಯಾಕೆ ನೀ ತಲೆ ಕೆಡ್ಸ್ಕೋತಿ?
ಮಾಲಕ್ರ ಎಲ್ಲಾರು ಇಷ್ಟು ದಿನ ದುಡಿಯೋರೆಲ್ಲ ನಿಮ್ಮಲ್ಲಿ ಮಕ್ಕೊಂದಿ ಪಗಾರ ಇದಾರೇನ್ರಿ?
ಹಾಂ, ಕೂತು ನಿತ್ತು ಮಕ್ಕೊಂಡು ಒಯ್ದ್ರು ನಾ ಏನೂ ಅಂದಿಲ್ಲ.
ಹಾಂ.
ಯಾಕಂದ್ರೆ ಕೆಲಸ ಮಾಡ್ಬೇಕು ಹಂಗೆ ನಿಯತ್ತಾಗಿ.
ಅವ್ರು ಮಕ್ಕೊಂಡು ಒಯ್ದಾರೋ ನಿಂತು ಒಯ್ದಾರೋ ಕೂತು ಒಯ್ದಾರೋ ಯಾರು ಕಂಡಾರ್ರಿ, ನಾ ಮಾತ್ರ ರೋಮ್ ರೋಮ್ ದುಡ್ದ ಪಗಾರ ಒಯ್ತೀನಿ ರೀ.
ಹಾ, ಇದು ಮನ್ಸಿಗೆ ಬತ್ತ, ಅದಕ್ಕೆ ಮನ್ಸಿಗೆ ಬಂದ ಮಾಡೋ ಅಂತ ಹೇಳ್ತೀನಲ್ಲ.
ಹಾಂ ಹಾಂ.
ಹೋಗು
ಯಾರು ನಾನು ತಿಳ್ದಂಗೆ ನಾನು ತಿಳಿಬೇಡ್ರಿ ನೀವು.
ಬದನಿ ಗಿಡದಾಗ ಹೋಗು, ಒಂದಿಷ್ಟು ಬದನಿಕಾಯಿ ಹರ್ಕೊಂಡು ಅಲ್ಲಿ ನಿಮ್ಮ ಸಾವ್ಕಾರ್ತಿಗೆ ಒಯ್ದು ಕೊಡು, ಅಡಗಾಯಿ ಮಾಡಿ ಹೊಡಿತೇವು.
ಹಾಂ ಹಾಂ ಆಯ್ತು ಹೇಳ್ರಿ. ಹಾಂ
ಕೆಲಸ
ಬಿರಪ್ಪನ
ಹಾಂ ಹೇಳಿ ಮಾಡವ.
ಎಲ್ಲಿ ಕೆಲಸ ಮಾಡೋದು, ಏನು ಕೆಲಸ ಮಾಡೋದು ಅದ?
ಮಾಲಕ್ರು ಏನು ಹೇಳಿಲ್ಲ ಏನು ಅವರು?
ಹಾಂ ಮಾಲಕ್ರೇನು ಹೇಳಿಲ್ಲ.
ಮಾಲಕ್ರು ಏನು ಹೇಳಿಲ್ಲ?
ಅಲ್ಲಿ ಬದ್ನಿ ಗಿಡದಾಗ ಚೌಳಿ ಗಿಡದಾಗ ಹೋಗಲ್ಲಿ ಅದಾರ ಬೀರಪ್ಪನ.
ಮತ್ತು ಅದು ಏನು ಹೇಳ್ಯಾರ ಮಾಡುವ, ಮತ್ತು ನಾವು ಮಾಡ್ಲಕತ್ತೇವು.
ಹಾಂ
ಬರ್ತಾರೆ ಈ ಸದ್ ಮಾಲಕರು. ಮಾಡ್ರಿಪ್ಪ.
ಆಯ್ತಾ.
ನಿಂದು ಏನು ಬರೋ ಟೈಮ ಮಾಡೋ ಈಗಿದು. ಅದಕ್ಕೆ
ಇಲ್ಲಪ್ಪ ಮಾಲಕಿಗೆ ಭೇಟಿನೇ ಆಗಿ ಬಂದಿನ.
ಭೇಟಿ ಆಗೋದು ಅಲ್ಲಿ ಎಷ್ಟದ ಟೈಮ್, ಅದಕ್ಕೆ ಬೈತಾನೆ ಮಾಲಕ.
ಮಾಲಕನ ಕೂಡ ಮಾತಾಡ್ಕೋತ ನಿಂತಿದ್ದೆ, ಲೇಟ್ ಆಗ್ಯದ.
ಅಲ್ಲ, ಏನ್ ಹೋದ ಆ ಕಡೆ ಹೋದಲ್ಲ, ಮನಿಗಾರ ಬಂದು ಊಟಾರ ಮಾಡ್ಕೊಂಡ್ ಹೋಗ್ಬೇಕಿಲ್ಲ? ಏನ್ ಮಾಡತ್ತಾನ ಯಾರಕ್ಕೂ ಹೊಲ್ದಾಗ? ನಾನು ಜರ ನೋಡ್ಕೊಂಡೆ ಬರ್ತೀನಿ ಹೊಲದ ಕಡೆ ಏನ್ ಮಾಡತ್ತಾನ ಅನ್ನೋದು. ಕೆಲ್ಸನ್ ಮಾಡ್ಲಕ್ ಹಚ್ಚಾನೋ ಇಲ್ಲೋ ಯಾರಕ್ಕೂ ಆಳ್ದವ್ರಿಗೆ. ಕ ಕೆಲಸದ ಆಳುಗಳು ಆ ಕಡೆ ಗಪ್ಪೆ, ತಾನು ಗಪ್ಪೆ.
ಮಾಡು, ಏ ಮಾಡು, ಎಲ್ಲರೂ ಒಂದೇ ಜಾಗದಾಗ ಕೆಲಸ ಮಾಡಿದ್ರೆ ಹೆಂಗ?
ಹಾಂ ರೀ.
ಅಲ್ಲಿ ಕೆಳಗಿನ ಹೊಲಕ್ಕೆ ನಡಿ, ಅಲ್ಲಿ ಅಲ್ಲಿ ಗಿಡ ತೆಳಗೆ ಹಸಿ ಮಾಡೋದದ ಬಾ.
ಯಾಕ್ರಿ ಮಾಲಕ್ರ ಹಸಿ ಮಾಡೋದದ್ರಿ?
ಹಾಂ, ಅಲ್ಲಿ ಗಿಡ ತೆಳಗೆ ಒಂದು ಸ್ವಲ್ಪ ನೀರು ಹೊಡೆದದ.
ಏನು ಹಸಿ ಮಾಡೋದದ್ರಿ? ಹೌದ್ರಿ.
ಹಾಂ,
ಓ ಮಾಲಕ್ರೆ, ನಾವು ಬರ್ತಿದ್ದೇವಲ್ರಿ.
ಏ ನೀವು ಮಾಡ್ರು, ಹೆಣ್ಣಾಳಿನ ಕೆಲಸ ಮಾಡ್ಲತ್ತೀರಿ ಮಾಡ್ರಿ. ಮಾಳು ಮಾಡ್ತಾಳೆ, ಗಂಡಾಳಿನ ಕೆಲಸ ಮಾಡ್ತಾಳೆ ಆಕಿ.
ಅಲ್ಲ ಅಲ್ಲಿ ಸನಿಕೆ ಹತ್ತು ಒಂದು ಮಾಡ ಇತ್ತು, ಹುಲ್ಲು ಕಂಡಪಟ್ಟಿ ಅದು ಗಿಡದ ಬಡ್ಡ್ಯಾಗ.
ಎಂಥ ಎಂಥ ಹುಚ್ಚ ಎಂಥ ಹುಚ್ಚು ನನ್ನ ಮಕ್ಳು ಗಂಟು ಬಿದ್ದರು.
ನೀವು ಇಲ್ಲೇ ಮಾಡ್ರಿ ಕೆಲಸ, ನಾ ಅಲ್ಲಿ ಹೋಗಿ ಸಾವ್ಕಾರ ಕೂಡ ಕೆಲಸ ಮಾಡಿ ಬರ್ತೀನಿ.
ಆಯ್ತು ಆಯ್ತು ಹೇಳ, ನಿನಗೇನು ನೀಗ್ತಾವ ಅಲ್ಲಿ.
ಎಲ್ರಿ ಮಾಲಕ್ರ, ಎಲ್ಲಿದಾವ್ರಿ ಗಿಡ ರೀ?
ಏನು ಹುಚ್ಚಿದೆ ಮಾಳು ನೀ, ಎಲ್ಲಿ ಗಿಡ ತಂದಿದಿ? ನನ್ನ ಹೊಲ್ದಾಗ ನೀ ಕೂತು ಪಗಾರ ಒಯ್, ನೂರು ರೂಪಾಯಿ ಹೆಚ್ಚಿಗೆ ಒಯ್, ನನಗೆ ಖುಷಿ ಅದ. ಯಾಕಂದ್ರೆ ಊರಾಗ ಅಪ್ಪಣ್ಣ ಸಾವ್ಕಾರನ ಹೊಲ್ದಾಗ ಒಬ್ಬ ಹೆಣ್ಮಗಳು ದುಡ್ಲತ್ತಾಳ ಅಂದ್ರೆ ನನ್ನ ಹೆಮ್ಮೆ. ಬಾ ಸುಮ್ಮ ಕೂತು ಒಯ್ ನೀ ಪಗಾರ.
ನಿನ್ಗೇನು ಕೆಲಸ ಮಾಡ್ಲಕ್ಕಾರ್ದೆ ನಿನ್ನ ಕುಂದ್ರು.
ಅಲ್ರಿ ಮಲಕ್ರ, ಹೊಲ್ದಾಗ ಆಳುಗಳು ಬಂದ ಅವ್ರ ಏನಾರು ತಿಳ್ಕೊತಾರ್ರಿ.
ಯಾರು ತಿಳ್ಕೊಂಡ್ರೆ ಏನು ಮಾಡೋರು? ಪಗಾರ ಕೊಡೋವನ ತೂಳಕಿನಿ ದುನಿಯಾದವ್ರು ದುನಿಯಾದ ಹೊಯ್ಕೊಲಿಲ್ಲ.
ಸಾವ್ಕಾರ್ತಿ ಬಂದ್ರ ನಿಮ್ಮನ್ನ ಬಿಟ್ಟು ನನ್ನ ಬಡ್ದ ಅನ್ನೋದ್ರಿ.
ಏ ಸಾವ್ಕಾರ್ತಿದ್ ಹೇಳಕ್ಕೆ ಹೋಗ್ಬೇಡ ನೀ. ಸಾವ್ಕಾರ್ತಿ ಇದು ಹೊಟ್ಟೆ ವಿಷಯನೇ ತೆಗಿಲಕ್ಕೆ ಹೋಗ್ಬೇಡ. ಹ್ಯಾಂಗೆ ಆತದ ಗೊತ್ತೇನು? ವಿಷಯ ತೆಗೆದೆ ಅಂದ್ರೆ ಏನು ನಿನಗೆ ನುಂಗ್ಲೆ ನಾ ನಿನಗೆ ನುಂಗ್ಲೆ ನೀ ನನಗೆ ನುಂಗ್ತೆ ನಂಗೆ ಆತದ.
ನೋಡ್ರಿ ಸಾವ್ಕಾರ, ಏನಾರ ಆಗಿತ್ರಿ.
ನೀ ಅದ್ರ ಬಗ್ಗೆ ವಿಚಾರ ಮಾಡಬೇಡ ಮಾಳು. ನಿನಗೊಂದು ಮಾತು ಹೇಳ, ನೀ ಅಂದ್ರೆ ಇಲ್ಲ ಇಲ್ಲ ಮಾತು ಹೇಳಕ್ಕೆ ಬಂದೀನಿ.
ಯಾಕ್ರಿ ಇತ್ತಾಗ ಬರಾತಿರಲ್ಲ? ಹ್ಞೂ
ಯಾಕಂತ ಕೇಳು, ನೀ ಅಂದ್ರೆ ನನಗೆ ಭಾಳ ಇಷ್ಟ, ಅದಕ್ಕೆ ನಿನಗೆ ಕೆಲಸಕ್ಕೆ ಹೇಳಿನ.
ಸಾವ್ಕಾರ, ಇದು ಯಾಕ ನನ್ನ ಮೈ ಮ್ಯಾಗೆ ಬರಂಗೆ ಕಾಣ್ತದ್ರಿ?
ಹಾಂ, ನೀ ತಪ್ಪು ತಿಳ್ಕೊಳಕ್ಕೆ ಹೋಗಬೇಡ. ಯಾಕಂದ್ರೆ ನೀ ನನ್ನ ಮೊದ್ಲು ಕೆಲಸಕ್ಕೆ ಬಂದಿದ್ದೆ ಅಂದ್ರೆ ನನಗೆ ನೀ ಮನಸ್ಸಿಗೆ ಬಂದು ಹತ್ತು ಮಂದಿ ಹತ್ತು ಅಲ್ಲಿ ನೀ ಬೇಕು ನನಗೆ. ಇಡೀ ಊರೇ ಒತ್ತಾಟ ಇಲ್ಲ, ನಿನ್ನ ಜೋಡಿ ನಾ ಇರ್ತೀನಿ. ಮಾಳು, ಈ ದಿನ ಪಗಾರ ಮ್ಯಾಗ ಬರ್ಲಕ್ಕೆ ಹೋಗ್ಬೇಡ ನೀ.
ಹಾಂ ರೀ
ಯಾಕತ್ ಕೇಳು, ತಿಂಗಳ ಪಗಾರ ಮ್ಯಾಗ ಬಾ, ಮೂವತ್ತು ಸಾವಿರ ರೂಪಾಯಿ ಕೊಡ್ತೀನಿ ನಾನು.
ಹಾಂ ರೀ. ಮೂವತ್ತು ಸಾವಿರ ಕೊಡ್ತೀರಿ?
ಹಾಂ,
ಹಂಗಂದ್ರೆ ದಿನಕ್ಕೆ ಒಂದು ಸಾವಿರ ರೂಪಾಯಿ ಬಿತ್ತಲ್ರಿ ಮಾಲಕ್ರ.
ಇನ್ನೂ ನೂರು ತೋ, ಹನ್ನೊಂದು ನೂರು ತೋ, ಆದ್ರೆ ನೀ ನಾನು ಹೊಲ್ದಾಗೆ ಇರಬೇಕು.
ಹಾಂ ರೀ. ಒಂದು ಕೆಲಸ ಮಾಡಿರಿ ಮಾಲಕ್ರ, ಅದೆಲ್ಲ ಹೋಲ್ರಿ ಮೂವತ್ತು ಸಾವಿರ ರೂಪಾಯಿ.
ಏನು?
ಮೊದಲ ನಿಮ್ಮ ತಲ್ಯಾಗ ಐತೆ ನೋಡ್ರಿ, ಊರು ಮಂದಿ ಹೆಣ್ಮಕ್ಳು ತಂದು ಕೆಲಸ ಹಚ್ಚೋದ್ರಿ, ಅದು ತಲ್ಯಾಗಿನ ತೆಗ್ದು ಹಾಕ್ರಿ.
ಹಾಂ,
ಆಮೇಲೆ ನಾ ಒಬ್ಬೇಕನೆ ದುಡಿತೀನತ್ರಿ.
ನೀವು ಒಬ್ಬಾಕಿ ದುಡಿತೆ ಅಂದ್ರೆ ಮಂದಿ ಯಾಕೆ ತರ್ಲಕ್ಕೆ ಹೋಲೆ ಮಾಳು? ನಾ ಯಾರಿಗೆ ಒಬ್ರಿಗೆ ಹೊಲ್ದಾಗ ಕಾಲು ಹಿಡ್ಕೊಡುದಿಲ್ಲ ನಾ ಇನ್ನು.
ಹಾಂ ಹಂಗಂತೀರಿ?
ಹಾಂ,
ನೋಡ್ರಿ ಮತ್ತೆ ಮತ್ತೊಬ್ರಿಗೆ ತಂದು ಹಚ್ಚಿರಿ.
ಯಾರಿಗೆ ಹಚ್ಚೋದಿಲ್ಲ. ನನ್ನ ಮ್ಯಾಗ ವಿಶ್ವಾಸ ಅದಿಲ್ಲ ನಿನಗೆ?
ಹಾಂ ಏ ವಿಶ್ವಾಸ ಐತಲ್ರಿ.
ಹ್ಞೂ, ಮತ್ತೆ
ಹಾಂ ವಿಶ್ವಾಸ ಐತಿ.
ಏನಪ್ಪಾ ಕೆಲಸ ಮಾಡೋದ್ ಬಿಟ್ಟು ಹಿಂಗ್ ಕೂತಿರ್ಲ ಮೂರು ಮಂದಿ?
ಇಲ್ಲ ಮಾಡಿದೇವ್ರಿ ಈ ಕಡೆ ಕೆಲಸ ರೀ.
ಕುಡಿಬೇಕಂತ ಗೊತ್ತೇವ್ರಿ ಮಾಲಕ್ ರೀ.
ನೀರು ಕುಡ್ಲಾಕ ಕೂತಿದೇವ್ ಬರ್ರಿ.
ಏನ್ ಜರ ಕೆಲ್ಸ ಅದು ಮಾಡೋದಿರ್ತೈತಿ, ಇಲ್ಲೇ ಬರೇ ಕುಂದಿರ್ತಿರ್ಲ, ಯಾವಾಗ ನೋಡ್ತಿರ್ ಬರೇ ಕೂತಿರ್ತೀರ.
ಇಲ್ಲಿ ಇಲ್ಲಿ ಎರಡು ಸಾವ್ಕಾರ್ತಿ ನೀರು ಕುಡ್ಲಾಕ ಕೂತಿದೇವ್ರಿ.
ಎಲ್ಲಿ ಹೋಗ್ಯಾನ ನಿಮ್ ಸಾವ್ಕಾರ?
ಸಾವ್ಕಾರ್ರಿ ಇನ್ನ ಈಗ ಮಾಳಾವ್ ಕರ್ಕೊಂಡ್ ಆ ಕಡೆ ತಳಗ ಹೊಲಕ್ಕೆ ಹೋಗ್ಯಾರ್ರಿ.
ಮಾಳನ್ ಕರ್ಕೊಂಡ್ ತಳ ಹೋಗ್ಯಾನ?
ಹಾಂ ರೀ, ಅಲ್ಲಿ ಏನೋ ಗಿಡದ ಬಡ್ಡ್ಯಾಗ ಹುಲ್ ಕಿತ್ತ ಐತೈತ್ರಿ, ಹುಲ್ ಭಾಳ ಹತ್ತಿ ಅಂತ ಹೇಳಿ ಕಿಸನ್ ತಳಗ ಹೊಲ ಹೋಗ್ಯಾರ ನೋಡ್ರಿ.
ಹಾ, ಯಾಕ ಇಲ್ಲಿ ಮಾಡಿದ್ರ ಹಸನ್ ಆಗಲ್ಲ ಏನಕ್ಕಿಗೆ?
ಇಲ್ರಿ, ಈಗ ಇಲ್ಲಿ ನಾವು ಕಿತ್ತಿರಪ್ಪ ನಮಗೆ ಸಾವ್ಕಾರ ಅಂದ್ರಿ, ನೀವು ಇಲ್ಲಿ ಮಾಡ್ರಿ ನಾ ಮಾಳಾವ್ ಕರ್ಕೊಂಡ್ ಆ ಕಡೆ ಹೋಗ್ತೀನಿ ಅಂದ.
ಹಾ,
ಇಲ್ರಿ ಸಾವ್ಕಾರ, ನಾವೇ ಹೋಗ್ತೀವಿ ಅಂದ್ರೆ ನಮಗೆ ಎಲ್ಲಿ ಹೋಯ್ತಾರ್ರಿ.
ನಿಮಗ್ ಬಿಡ್ಲಿಲ್ಲ, ತಾನೇ ಒಯ್ದಾನ.
ಹಾಂ ರೀ,
ಆಯ್ತು, ನೀವು ಕೆಲಸ ಮಾಡ್ರಿ. ಹೋರಿ, ನೀರು ಕುಡ್ದಿರ್ಲಿ, ಮಾಡ್ರಿ ಕೆಲಸ.
ಆಯ್ತು ಆಯ್ತು. ಏ ಕುಡ್ದೇವ್ರಿ ಕುಡ್ದೇವ್ರಿ, ಆಯ್ತು ರೀ.
ಹ್ಮ್, ಭಾರಿ ಜೋರ ನಡ್ದಿರ್ಬೇಕು ತಳ ಕೆಲಸ. ಮಾಡ್ತೀನಿ.
ಮಾಳು, ನನ್ನ ಮ್ಯಾಗ ವಿಶ್ವಾಸ ಅದಿಲ್ಲ?
ಹಾಂ ಹೌದಲ್ರಿ ಮಲಕ್ರ.
ಬಾ ಮತ್ತೆ ತಾತ, ಬಾ ತಾತ.
ಯಾಕ್ರಿ?
ಅಂತೇನು ಯಾರಿಗೆ ಅನ್ಸಿ? ನನ್ನ ಹೊಲ ನನ್ನ ಮಾತ ಅಂಜಲಕ್ಕೆ ಹೋಗ್ಬೇಡ ನೀ ಯಾರಿಗೆ.
ಏನ್ ಅಂಜ್ಲಾಕ್ ಹೋಗ್ಬೇಡವ.
ಇವ ಬರ್ರಿ ಮಾ ಸುಕರ್ತೀರಿ ಬರ್ರಿ.
ಹ್ಮ್, ಹ್ಮ್ ನೀ ಅಂಜ್ಬೇಡವ.
ನೀ ಬಂದ್ರಿ ಸೌಕರ್ತಿರ?
ಇಲ್ಲ ಇಲ್ಲ.
ನೋಡ್ರಿ, ಏನ ಗಿಡಕ್ಕ ನೀರು ಉಣ್ಸೋದೈತಿ, ಹಸಿ ಮಾಡೋದೈತಿ, ಬಾ ಅಂತ ಕರ್ಕೊಂಡ್ ಬಂದಾರ್ರಿ ನನಗ.
ಹಾಂ ಹಾಂ
ಗಿಡಕ್ಕೆ ಹಸಿ ಮಾಡ್ಲಾಕ ಕರ್ಕೊಂಬಂದಿ.
ಹಾಂ ಇಲ್ಲ, ಸ್ವಚ್ಛ ಮಾಡ್ಲಕ್ ನೀ ಬರ್ತೀಯ ಅಂತ ಹೇಳಿದ್ದಲ್ಲ,
ಅಲ್ಲಿ ನಾ ಕೆಲಸ ಮಾಡತ್ತಿದ್ದೆ ರೀ ಆವಾಗ ಕೂಡ.
ಹಾ
ಬಾರವಾ ನೀ ಬಾ, ಮ್ಯಾ ತಳಗಿನ ಹೊಲಕ್ಕೆ ಹೋಗೋಣ ಬಾ ಅಂತ ಕರ್ಕೊಂಡ್ ಬಂದಾರ. ಕರ್ಕೊಂಡ್ ಬಂದು ಇಲ್ಲಿ ಕುಂದ್ರಿಸಿ ಏನೇನೋ ಹೇಳಕತ್ತಾರ್ರಿ ಸೌಕರ್ತಿರ.
ಹ್ಮ್ ಹ್ಮ್
ನೀ ಬರ್ತೀಯ ಅಂದ್ಯಲ್ಲ, ಒಂದು ಸ್ವಲ್ಪ ಸ್ವಚ್ಛ ಮಾಡ್ಲಕ್ ಬಾರವ ಮಾಡುವುದು ಕರ್ಕೊಂಡ್ ಬಂದಿನಿ. ಅದು ಬಿಟ್ಟು ಏನು ಹೇಳಿದ್ ಮಾಡು ನಿನಗೆ ನಾ?
ಹೌದಾ?
ಏನು ಹೇಳಿಲ್ರಿ ಕರೆ, ನಾನು ಸ್ವಚ್ಛ ಮಾಡು ಕುಂದೂರು ಅನ್ನಕತ್ತಾರ, ಕೂತ್ ಪಗಾರ ಕೊಡ್ತೀನಿ ಅನ್ನತ್ತಾರ್ರಿ ಸೌಕರ್ತಿರ.
ಹಾಂ, ಏ ಹಂಗೆ ಹೇಳಕ್ ಹೋಗ್ಬೇಡ ಬಾಯಿ,
ತಿಂಗಳ ಪಗಾರ ಬೇರೆ ಕೊಡ್ತೀನಿ ಅಂದಾರ್ರಿ ಸೌಕರ್ತಿರ. ತಿಂಗಳಿಗೆ ಕುಡುದು ಇರ್ಲಿ ರೀ, ಮೂವತ್ತು ಸಾವಿರ ಕೊಡ್ತೀನಿ ಅಂದ್ರಿ.
ಮೂವತ್ತು ಸಾವಿರ ಪಗಾರ?
ಹಂಗೆ ಅಂದಿಲ್ಲ.
ಹ್ಞೂ ಹೆಂಗಂದಿ?
ವಾರ ಪಗಾರ ಒಯ್ಬೇಡ, ತಿಂಗ್ಳಿಗೆ ಒಮ್ಮೆ ನಿಮ್ಮ ಸಾವ್ಕಾರ್ತಿ ಬಲ್ಲಿ ಒಯ್ತು ಮಾಡು. ಹಂಗ್ಯಾಕೆ ಹೇಳ್ತೀನಿ
ಸೌಕಾರ, ನೀವು ಹೇಳಿದ ಸುಳ್ಳು ಏನ್ರಿ? ಇದೇನು ಕರೆನೇ ಐತಿಲ್ರಿ. ತಿಂಗಳಿಗೆ ಮೂವತ್ತು ಸಾವಿರ ಆದ್ರ ದಿನಕ್ಕೆ ಒಂದೊಂದು ಸಾವಿರ ಆತತ್ರಿ ಮಾಲಕ್ರ ಅಂದ್ಯ. ನಿನಗೆ ಒಂದು ಸಾವಿರ ಸಾಲಿಲ್ಲ ಅಂದ್ರೆ ಹನ್ನೊಂದು ನೂರು ಐತಿ ಬಾ ದಿನ ಅಂದ್ರಿ.
ಹಾಂ ಮತ್ತೆ ಹೆಂಗೆ ಹೇಳ್ದೆ?
ನಾ, ಹಂಗೆ ಹೇಳಿಲ್ಲ. ಹಂಗೆ ಲೆಕ್ಕ ಮಾಡಿ ಹನ್ನೊಂದು ನೂರು ಒಯ್ಯಕತ್ತೈತೆ ಹೇಳೀನಿ.
ಇಷ್ಟ ಇಲ್ರಿ ಸೌಕರ್ತಿಯರ, ಸೌಕಾರಂದು ಇಷ್ಟು ಉದ್ದಲ್ ಇಷ್ಟ ಅದ್ರಿ ನನ್ನ ಬಲಿ.
ಏನದು?
ನೋಡ್ರಿ ಏನು ಹೇಳ್ತಾರೆ, ನಾನು ಕರ್ಕೊಂಬಂದು ಎಲ್ಲ ಹೆಣ್ಮಕ್ಳು ಕೆಲ್ಸಕ್ಕೆ ಬಿಡಿಸ್ತೀನಿ, ನೀವು ಒಟ್ಟ ಬಿಡಕ್ಕೆ ಹೋಗ್ಬೇಡ, ನೀ ಕೂತ್ ಪಗಾರ ಒಯ್ ನನ್ನ ಹೊಲ್ದಾಗ ಹೇಳ್ತಾರ್ರಿ.
ಹಾಂ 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 ಹಾಂ
ಅವ್ರು ಯಾರ ನಾಲ್ಕು ಮಂದಿಗೆ ನಾಲ್ಕೈದು ಮಂದಿಗೆ ರೀ ಹೆಣ್ಮಕ್ಳನ್ನ ಎಲ್ಲ ಕೆಲ್ಸಕ್ಕೆ ಕರ್ಕೊಂಬಂದಿರತ್ರಿ. ಅವ್ರು ನಿಂತಿಲ್ಲತ್ರಿ, ಅವ್ರ ಬಲಿ ಹೋಗ್ಯಾರತ್ರಿ ಅವರು.
ಹಾಂ
ನೀರು ನಿತ್ತಿ ನಿನ್ನ ಹೆಸ್ರು ಮ್ಯಾ ನಿನ್ನ ಹೆಸ್ರು ಕೇಳ್ರೆ ಆನಂದ ಆಗ್ಯದ ಅಂತ ಹೇಳ್ತಾರ್ರಿ ನನಗೆ.
ಹಾಂ ಹಾಂ
ಇಲ್ಲ, ಹಂಗಿಲ್ಲ ಅದು. ಅದು ಮಾಳು ಕೆಲಸ ಮಾಡ್ತಾಳೆ. ಏ ಮಾಳು, ಇಲ್ಲದ ಅಪವಾದ ಯಾಕೆ ಹೊರಲತ್ತಿದ್ದ?
ಹಾಂ
ಇನ್ನೂ ನಮಗೆ ಮಕ್ಕಳಾಗಿಲ್ಲ, ಬಾ ಹೋಗೋಣ ಬಾನು.
ನಿಮಗೆ ಮಕ್ಕಳಾಗಿಲ್ರಿ ಸಾವ್ಕಾರ ತಡ್ರಿ, ಮಕ್ಕಳಾಗಿಲ್ಲ ಈ ಥರ ಮಾಡ್ತೀರಿ ಬಂದು ಹೆಣ್ಮಕ್ಳಿಗೆಲ್ಲ.
ಹ್ಞೂ
ಮಕ್ಕಳಾದ್ರೆ ಎಟ್ ಮಾಡ್ತಿದ್ರಿ ಸಾವ್ಕಾರ ಹೇಳ್ರಿ ನೀವು?
ಯಾರದಾರಿ ಮನೆಗೆ ಬೆಂಕಿ ಹಚ್ಚಿ ಯವ್ವ ಹಿಂಗೆ ಮಾಡಿ.
ಮೂವತ್ತು ಮೂವತ್ತು ಸಾವಿರ ಎಲ್ಲಿದ್ ಕೊಡ್ತಿ? ಮೂವತ್ತು ಸಾವಿರ ಎಲ್ಲಿದ್ ಕೊಡ್ತಿ?
ನಮ್ಮ ಸಾವ್ಕಾರ್ತಿ ಚಲೋ ಅದ ಅಂತೇಳಿ ನಡ್ದ ನಿಮ್ಮ ಸಂಸಾರ.
ಮೊನ್ನೆ ಕಬ್ಬು ಮಾರಿದ.
ಹಾಂ ಆಕಿಗೆ ಅದಕ್ಕೆ ಕಬ್ಬಿನ ರೊಕ್ಕ ಇಲ್ಲಿ ತಂದು ಕೊಡ್ತಿ?
ಇಲ್ಲ, ಆಳುಗಳ ಪಗಾರ ಅದು ಕೊಡೋದು ಸರಿಯಾಗಿ.
ಹಾಂ ನೀ ಕೆಲಸ ಹಚ್ಚಾಕ ಬಂದು ಏನೇನು ಮೆ ಹಸಿ ಮಾಡ್ಲಕ್ಕ ಕರ್ಕೊಂಬಂದೆ ಇಲ್ಲಿ?
ಇನ್ನೂ ಹಸಿ ಮಾಡಿಲ್ಲ, ಇನ್ನ ಈಗ ಚಾಲು ಮಾಡ್ಬೇಕಂತಿದ್ದೆವು.
ಹಾಂ ಹಾಂ
ಇನ್ನ ಡ್ರಿಪ್ ಪೈಪ್ ಜೊಗ್ಗಲ್ಲತ್ತಿದ್ನಿ, ಅಟ್ರದಾಗ ನೀ ಬಂದು
ಹಾಂ ಮಾತುಕತೆ ಜೋರೇ ನಡ್ದಾವ. ಅದಕ್ಕೆ ಊಟದ ಖಬರ್ ಇಲ್ಲಾರ್ದೆ ಬಂದು ಮನ್ಯಾಗ.
ಈ ಬುತ್ತಿ ತಂದಿದಿ?
ಹಾಂ ತಂದಿನಲ್ಲ, ನೀ ಬುತ್ತಿ ತಂದಿನಲ್ಲ, ನೀ ತಂದಿನಲ್ಲ ಬುತ್ತಿ ತಂದಿನಲ್ಲ, ನಿನಗೆ ತಂದಿನಲ್ಲ.
ಇಲ್ಲ, ನೀ ಹೊಡಿಬೇಡ, ನೀ ಹೊಡಿಬೇಡ, ಹೇಳ್ದವ್ರು ಮಾತಾಡಿ ಕೇಳು.
ಹಾಂ ಅದಕ್ಕೆ ಕೆಲ್ಸಕ್ಕೆ ಬಾ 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 ಮಾಳು ಬಾ ಮಾಳು ಬಾ ಮಾಳು ಬಾ ಅಂತಿದ್ದೇನೆ.
ಇಲ್ಲ, ನಾ ಹಂಗೆ ಎಂದೂ ಅಂದಿಲ್ಲ.
ಹಾಂ
ಏ ಮಾಡು, ಹೇಳ ಮಾಳು, ನೀ ಯಾರೇ
ಏ ಇಲ್ರಿ ಸಾವ್ಕಾರ, ಹೇಳಿದಲ್ಲ ಸಾವ್ಕಾರ್ತಿಯವ್ರು ಮಾಡೋದು ನಿಮ್ಗೆ ಕರೆಕ್ಟ್ ಐತ್ರಿ ಅದು.
ಏನು ತಿಮ್ಯಾದ ಬಿಡಿಸ್ಬಾರ ಮಾಳು.
ಹಾಂ, ಇದು ಕರೆಕ್ಟ್ ಐತ್ರಿ.
ಆಕಿ ನಾ ಇರ್ಲಕ್ಕಾಗಿ ನಾ ಇರ್ಲಕ್ಕಾಗಿ ಬೇಕಾ ಆಕಿಗೆ ನಿನಗೆ?
ಇಲ್ಲ, ಹೇಳ್ದವ್ರು ಮಾತಾಡಿ ಕೇ ಹೊಲ್ದಾಗ ಕೆಲ್ಸಕ್ಕೆ ಹಚ್ಚೀನಿ,
ಏನ್ರಿ ಸಾವ್ಕಾರ, ನಮ್ದು ಸಾವ್ಕಾರ್ತಿ ಬಂಗಾರ ಅಂತ ದೇವ್ರಂತವ್ರು ಅದಾರ, ಹೇಮರೆಡ್ಡಿ ಮಲ್ಲಮ್ಮ ಇದ್ದಾರಂಗ ಅದಾರ.
ಏನ್ ಕೆಲ್ಸಕ್ಕೆ ಹಚ್ಚಿ?
ನೀವು ಏನದಿರಿ ನೀವು?
ಕಲಿ ಜರ.
ನೀ ನಾಳೆ ಹಿಡಿದು ಕೆಲ್ಸಕ್ಕೆ ಬರ್ಲಕ್ಕೆ ಹೋಗ್ಬೇಡ.
ಇಲ್ಲ ನೀ ಬಾ ಕೆಲ್ಸಕ್ಕೆ, ನಾ ಹೇಳತ್ತೀನಿ ಕೆಲ್ಸಕ್ಕೆ ಬಾರಿ.
ಏ ಬೀರ್ಯಾ ಮಾಳ್ಯಾ ಬರ್ರಿ ಹೋಗ್ಯಾ, ನಿಮ್ಮ ಸಾವುಕಾರ ಹೊಡ್ಲಿದ್ದಾಳ ನನಗೆ.
ನೀ ನಡಿ, ನೀ ನಡಿ.
ಮನಿಗೆ ನಡಿ.
ಮಗ ಒಂದೇ ದಿನಕ್ಕೆ ಬಂದೀನಿ, ಮೂವತ್ತು ಸಾವಿರ ರೂಪಾಯಿ ಪಗಾರ ಕೊಡ್ತೀನಿ ನಾ. ಇವ್ ನೋಡಿದ್ರ ತಲೆ ಬೋಳ್ಸಂಗೆ ಆಗಿತ್ತು ನನಗೆ. ಸೌಕಾರ್ತಿ ಬಂದಾಳ ತಳಿ ಸುಮ್ ಬಿಟ್ಟೀನಿ, ಬರೀ ಆಗ್ಯದ ಇವಂಗ. ಹಾಂ, ಏನಾಯ್ತು?
ಮಾಡವ ಮಾಡವ ಸಾವ್ಕಾರ ದನಿ ಕೇಳಿಸಲತ್ತಿತ್ತಲ್ಲ
ಕೇಳ್ಸಾಕತ್ತಿತ್ಲ, ಸಾವ್ಕಾರ್ತಿ ಬಂದು ಹೇಳ್ಕೊಂಡು ಹೋದ ಸಾವ್ಕಾರ್ಗ.
ಸಾವ್ಕಾರ್ಗ ಏನೇನೈತದು
ಹಾಂ, ಒಂದೇ ದಿನ ಕೆಲ್ಸಕ್ಕೆ ಬಂದೀನಿ, ಮೂವತ್ತು ಸಾವಿರ ರೂಪಾಯಿ ಪಗಾರ ಕೊಡ್ತೀನಿ ಅಂತಾನವ ಜೋಕುಮಾರ, ಹಳೆ ಜೋಕುಮಾರ.
ನಿನಗ ಹಿಂಗಂದ?
ಹಾಂ ಹಾಂ, ಸಾವ್ಕಾರ್ತಿ ಏನಂದ್ರು ದರ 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 ಹೇಳ್ಕೊಂಡು ಹೋದಳು.
ಮತ್ತು ಸಾವ್ಕಾರ್ತಿ ಏನಂದ್ರು?
ಹೇಳ್ದ್ನಿ ಸಾವ್ಕಾರ್ತಿ ಮುಂದೆ ಹಿಂಗೆ ಮಾಡಾತನ ಸಾವ್ಕಾರ ಅಂತೇಳಿ.
ಹಾಂ, ಏ ಬರಬ್ಬರಿ ಶಿಕ್ಷೆ ಕೊಡ್ತಾರೆ ಹೇಳ ಅವ್ರು ಸಾವ್ಕಾರ್ತಿಯವ್ರು ಇದಾರೀಗ.
ಹೊಡೆದು ಕರ್ಕೊಂಡು ಹೋಗ್ಯಾರ. ಹಂಗೆ ಅಲ್ಲ, ಏನಾರು ತಿಳಿದಿರ್ಬೇಕು ಅವನ, ತಲೆ ಬೋಳ್ಸ್ಬೇಕು ಅಂದಿದ್ನಿ, ತಲೆ ಬೋಳ್ಸ್ಬೇಕು ಅನ್ನೋದ್ರಾಗ ಸೌಕಾರ್ತಿ ಬಂದಳು.
ಹಾಂ, ಮತ್ತು ನಿನಗೆ ಅದಕ್ಕೆ ಹೇಳ್ದೆವ ನಮ್ಮ ಬಲ್ಲೆ ಮಾಡವ ನೀ ಅಂತೇಳಿ.
ಅಯ್ಯ ಅವ ಹಿಂಗೆ ಅಂತಾನಂತೇಳಿ ನನಗೇನು ಗೊತ್ತಿತ್ತು?
ನಂಬಲ್ಲಿ ಮಾಡ್ಕೋತ ಕುಂದ್ರನ ಇಲ್ಲ ಸಾವ್ಕಾರ ಬೆನ್ನತ್ ನೀ ಈ ಕಡೆ ಬಂದು.
ಅವ ಹಿಂಗೆ ಹೇಳ್ತಾನ ನನಗೇನು ಗೊತ್ತು? ತೆಳಗಿನ ಹೊಲಕ್ಕೆ ತೆಂಗಿನ ಗಿಡಕ್ಕೆ ಅಗತಿ ಮಾಡೋದೈತೆ ಕರ್ಕೊಂಬಂದಾನ.
ಹ್ಞೂ, ಈಗ ಬರಬ್ಬರಿ ಅವ್ರು ಸಾವ್ಕಾರ್ತಿ ಹೇಳ್ತಾರೆ ಹೇಳು.
ಮಾಡಿದ್ರಿ ಅಗತಿ ಅಗತಿ ಮಾಡಿದ್ರಿ.
ಅಲ್ಲೆಲ್ಲ ಅಗತಿ ಮಾಡ್ತಿ, ಕೂತು ಮಾತು ಹೇಳತಾನ ಊರ್ ಬಾವ.
ಏನೇ ಅಲ್ಲವ, ಸಾವ್ಕಾರ ಹೊಟ್ಟೆ ಬೇಕಿತ್ತು, ನಿನಗೂ ಹೊಟ್ಟೆ ಬೇಕಾಗಿತ್ತು, ಅದಕ್ಕೆ ಬಂದು ಕೂತಿರಿ ಇಲ್ಲಿ ನೆಳಾಗ.
ಹೌದು ಹೌದು, ನೀವ ಬಂದು ಬಿಡೋ ನೆನ ಎರಡು ಕಪಾಳ ಗಡ್ಡಿಗೆ.
ಹಾಂ, ಬೆಡಕ್ಕೆ ಕೂತು
ಏ
ಹಾ
ಪಗಾರ ತಗೊಂಡು ಹೋಯ್ತೇನ?
ಆಯ್ತು ಆಯ್ತು ಬಿಡವ, ನಿಂದು ನೀ ಮಾಡು, ನಮ್ದು ನಾವು ಮಾಡ್ತೇವಿ.
ಹೋಗು.
ಆಯ್ತಾಳ ಹೋರಿ,
ಮತ್ತೆ ಸಂಜೆ ಮಾಡಿ ಬರ್ತೇವಿ, ನಿಮ್ಮ ಪಗಾರ ತಂದು ಕೊಡ್ತೇವತ್ತ.
ನಾ ಸೌಕಾರ್ತಿ ಭೇಟಿಯಾಗಿ ಬರಕಿದ್ದೀನಿ, ಇನ್ನೊಂದು ಜರ ಹೋರಿ ನೀವು.
ಆಯ್ತು ಆಯ್ತು ಹೇಳು.
ಹಾಂ, ಆಯ್ತು ಆಯ್ತು.
ಹಾ, ಇಂಥವ್ರ ಹೊಲ್ದಾಗ ಯಾರು ದುಡಿತಾರೇನು? ದುಡಿಯೋರಂದ್ರೆ ಏನು ಮೂರು ಬಿಟ್ಟು ನಿಂತಾರ್ತೆ ತಿಳ್ಕೊಂಡಾರೇನು ಇವರು? ಏನ್ ಹೆಸರಿಗೆ ಅಟೇ ಸಾವ್ಕಾರ, ಇವ್ರ ಮನಸ್ಸಿನಾಗೆಲ್ಲ ಬರೀ ಕೆಸರೇ ಐತಿ. ಇಂಥವ್ರ ಹೊಲ್ದಾಗ ಕಾಲು ಸುದಕ ಇಡಬಾರ್ದು ನಾವು ದುಡಿಯೋರು.